ಥರ್ಡ್ ಕಂಡೀಷನಲ್ಲಿ ಪಾಸ್ಟ್ ಹೈಪಾಥೆಟಿಕಲ್ಸ್. ಹೈಪಾಥಿಸಿಸ್, ಹೈಪಾಥೆಟಿಕಲ್ಸ್ ಅಂತ ಹೇಳಿದ್ರೆ ಕಾಲ್ಪನಿಕ, ಸುಮ್ಮನೆ ಜಸ್ಟ್ ಒಂದು ಅಸಂಪ್ಷನ್, ಅಸ್ಯೂಮ್ ಮಾಡ್ಕೊಳ್ಳೋದು ಪಾಸ್ಟಲ್ಲಿ. ಓಕೆ, ಸೊ ಅವಾಗ ನಾವೇನು ಮಾಡಬೇಕು? ಇಫ್ ಹಾಕಬೇಕು, ಪಾಸ್ಟ್ ಪರ್ಫೆಕ್ಟ್ ಹಾಕಬೇಕು. If hockey past perfect ಹಾಕಬೇಕು. ಹಾಗೆ would have plus past participle, would have plus past participle. Actually would have, could have, should have ಇದೆಲ್ಲ ನಿಮಗೆ ಮಾಡಲ್ ವರ್ಬ್ಸಲ್ಲಿ ಬರುತ್ತೆ. ಇಲ್ಲಿ ಬಂದಿರೋದಕ್ಕೆ ನಾನು ಹಾಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಸೊ ಎಕ್ಸಾಂಪಲ್ಸ್ ನೋಡಿ. If you had woken up earlier, if you had woken up earlier, you would have caught the train. They had prepared, if they had prepared, they would have won the match. ಇಲ್ಲಿ ಈ ಸ್ಟ್ರಕ್ಚರ್ ನೋಡಿ ಫಸ್ಟು, ಆಮೇಲೆ ಮೀನಿಂಗ್ ಹೋಗೋಣ. If past perfect, past ಇದೆಯಾ? Had woken, had prepared, had studied, had known, had taken. Okay, would have ಇದೆಯಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Would have, would have, would have, she would have, we would have. ಆಮೇಲೆ ಏನಿದೆ? ಪಾಸ್ಟ್ ಪಾರ್ಟಿಸಿಪಲ್ ಇದೆ. Past participle is nothing but V3. V3 ಅಂತ ನಾನು ಹೇಳಿದೆ. ಓಕೆ, V3. V3ಯಲ್ಲಿ ನೋಡಿ, ಕಾಟ್, ಕಾಟ್ದು V1 ಏನು? Catch, catch, caught, caught. Won, ಒನ್ದು V1 ಏನು? V1 ಏನು ಒನ್ದು?
Win.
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 Passed, ಪಾಸ್ಟ್ದು V1 ಏನು? ಪಾಸ್. ಅಟೆಂಡ್, ಅಟೆಂಡೆಡ್ದು V1 ಏನು?
Attend.
Attend. Reached, ಇದ್ರದ್ದು V1
Reach.
Reached, reach. Okay, ಹಾಂ, ಸೊ ಇವೆಲ್ಲ V3 ಅಂದರೆ would have V3. Obviously have ಬಂದರೆ V3ನೇ ಬರಬೇಕಲ್ವಾ? ಆಲ್ರೆಡಿ ನಾನು ಹೇಳಿದ್ದೀನಿ, have had ಬಂದರೆ V3ನೇ ಬರಬೇಕು. ಓಕೆ, ಸೊ ಈಗ ಇದರ ಮೀನಿಂಗ್ ನೋಡೋಣ. If you had woken up earlier, you would have caught the train. ಅಂದರೆ ನೀನು ಮೊದಲೇ ಎಚ್ಚರವಾಗಿದ್ದರೆ ನೀನು ರೈಲು ಹಿಡಿಯುತ್ತಿದ್ದೆ. ಇದರ ಅರ್ಥ ಏನು?
ಇದರ ಅರ್ಥ ಏನು? ಕಂಪ್ಲೀಟಾಗಿ ಏನು ಅರ್ಥ, ಏನು ಮೀನಿಂಗ್ ಏನಿರ್ಬೋದು ಹೇಳಿ?
ಟ್ರೈನ್ ಮಿಸ್ ಆದಾಗ ಎದ್ದೇಳು.
ಹಾಂ, ಟ್ರೈನು ಮಿಸ್ ಆಗಿದೆ ಒಂದು, ಎರಡು ಆ್ಯಕ್ಷನ್ ಆಗಿದೆ. ಏನಾಗಿದೆ? ಯಾಕೆ ಟ್ರೈನ್ ಮಿಸ್ ಆಯಿತು?
ಅವನಿಗೆ ಎಚ್ಚರ ಆಗಿಲ್ಲ ಸರ್.
ಹಾಂ, ಅವನು ಲೇಟಾಗಿ ಎದ್ದ, ಅವನು ಆ ಟೈಮಿಗೆ ಎಚ್ಚರ ಆಗಿಲ್ಲ.
ಎದ್ದ.
ಓಕೆ, ಸೊ ಇದ್ರದ್ದು ಅರ್ಥ ಏನು ಅಂತ ಹೇಳಿದ್ರೆ ಪಾಸ್ಟ್ ಹೈಪಾಥೆಟಿಕಲ್ಸ್ ಅಂದರೆ to imagine different outcomes from past events. To imagine different outcomes from past events ಅಂದರೆ ಪಾಸ್ಟಲ್ಲಿ ಏನೋ ಆಗಿರುತ್ತೆ, ಬಟ್ ನಾವು ಆದಮೇಲೆ ಅಯ್ಯೋ ಹಿಂಗಿದ್ದಿದ್ರೆ ಚೆನ್ನಾಗಿರೋದು, ಹಿಂಗಿದ್ದಿದ್ರೆ ಹಂಗಾಗ್ತಿತ್ತು. ಪಾಸ್ಟಲ್ಲಿ ಔಟ್ಕಮ್ ಬೇರೆ, ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಹಿಂಗಿದ್ದಿದ್ರೆ ಹಂಗಾಗ್ತಿತ್ತು, ಹಂಗಾಗಲಿಲ್ಲ, ಅದಕ್ಕೆ ಹಿಂಗಾಯಿತು. ಓಕೆ, ಸೊ ಅದೇ ಹೈಪೋಥೆಟಿಕಲ್ ಅಂತ ಹೇಳ್ತೀವಿ. ಅದನ್ನು ನಾವು ಊಹೆ ಮಾಡೋದಷ್ಟೇ, ಇನ್ನಾಗಲಿಕ್ಕಾಗಲ್ಲ, ಪಾಸ್ಟ್ is past ಅಲ್ವಾ? ಹಾಗೆ if they had prepared they would have won the match. If they had, ಅವರು ತಯಾರಿ ನಡೆಸಿದ್ದರೆ ಅವರು ಪಂದ್ಯವನ್ನು ಗೆಲ್ಲುತ್ತಿದ್ದರು. ಇದರ ಅರ್ಥ ಏನು?
ಅವ್ರು ತಯಾರಿ ನಡೆಸಿದ ಪಂದ್ಯನು ಗೆದ್ದಿಲ್ಲ.
ಹಾಂ, ವೆರಿ ಗುಡ್, ಅಷ್ಟೇ. ರೈಟ್, ಈಗ ನೋಡಿ ಥರ್ಡ್ ಕಂಡೀಷನಲ್ ಇದು. If you had woken up, if you had woken up earlier, ನೀನು ಮೊದಲೇ ಎಚ್ಚರವಾಗಿದ್ದಿದ್ರೆ ನೀನು ರೈಲು ಹಿಡಿಯುತ್ತಿದ್ದೆ. If you had prepared, ಇದಾಗಿದೆ ಅಲ್ವಾ? ಹಾಂ, if you had prepared they would have won the match. Sorry, if they have prepared, ಅವರು ತಯಾರಿ ಇಲ್ಲಿ ನೋಡಿ, ನಡೆಸಿದ್ದರೇನಾ ನಡೆಸಿದ್ದಿದ್ದರೇನಾ, ಎರಡು ಒಂದೇನಾ ಎರಡು ಬೇರೆ ಬೇರೆನಾ? ಯಾಕೆಂದರೆ ಇಲ್ಲಿ ನಾವು
ನಡೆಸಿದ್ದರೆ.
ನಡೆಸಿದ್, ಹಾಂ, ಸೊ ಅದು ಒತ್ತಿ ಹೇಳಬೇಕಾಗತ್ತೆ ನಾವು.
ನಡೆಸುತ್ತಿದ್ದರೆ.
ನೀನು ಮೊದಲೇ ಎಚ್ಚರವಾಗಿದ್ದರೆ ಅಲ್ಲ, ನೀನು ಮೊದಲೇ ಎಚ್ಚರವಾಗಿದ್ದಿದ್ರೆ, ಎಚ್ಚರವಾಗಿದ್ದರೆಕ್ಕಿಂತ ಎಚ್ಚರವಾಗಿದ್ದಿದ್ರೆ ಅದ್ದಿದ್ದಿದ್ರೆ, ಓಕೆ, ಅದೇ ಸರಿ. ನೀನು ಮೊದಲೇ ಎಚ್ಚರವಾಗಿದ್ದಿದ್ರೆ ನೀನು ರೈಲು ಹಿಡಿತಿದ್ದೆ. ಅವರು ತಯಾರಿ ನಡೆಸಿದ್ದಿದ್ರೆ ಅವರು ಪಂದ್ಯವನ್ನು ಗೆಲ್ತಿದ್ರು. ನೀನು ಕಷ್ಟಪಟ್ಟು ಓದಿದ್ದಿದ್ದರೆ ಅಥವಾ ಓದಿದ್ದಿದ್ರೆ ನೀನು ಪರೀಕ್ಷೆಯಲ್ಲಿ ಪಾಸ್ ಆಗ್ತಿದ್ದೆ.
ಆಮೇಲೆ if she had known about the meeting, she would have attended. ಅವಳಿಗೆ ಮೀಟಿಂಗ್ ಬಗ್ಗೆ ಗೊತ್ತಿದ್ದಿದ್ದರೆ, ಓಕೆ, ಗೊತ್ತಿದ್ದಿದ್ರೆ ಹಾಜರಾಗುತ್ತಿದ್ಲು. If we had taken a taxi, we would have reached on time. ನಾವು ಟ್ಯಾಕ್ಸಿ ಹಿಡಿದಿದ್ದಿದ್ರೆ ಸಮಯಕ್ಕೆ ಸರಿಯಾಗಿ ತಲುಪ್ತಿದ್ವಿ. Got it? So first conditionals ಏನಿದೆ, ಸೆಕೆಂಡ್ ಕಂಡೀಷನಲ್ಸ್ ಏನಿದೆ, ಥರ್ಡ್ ಕಂಡೀಷನಲ್ಸ್ ಏನಿದೆ, ಝೀರೋ ಕಂಡೀಷನಲಲ್ಲಿ ಏನಿದೆ, ಇದನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ನಿಮಗೆ ಮಾತಾಡಬೇಕಾದ್ರೆ ಅದು ಫ್ಲೂಯೆನ್ಸಿಲಿ ವರ್ಕ್ ಆಗುತ್ತೆ. ಆ್ಯಕ್ಚುಲಿ ಹಿಂಗೆ ಹೇಳಬೇಕು, ಹಿಂಗೆ ಹೇಳಬೇಕು ಅಂತ. ಈ would have, could have, should have ಇದು ಬಂದರೆ ನಿಮಗೆ ಸ್ವಲ್ಪ ಈಸಿ ಆಗುತ್ತೆ, ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ನಾವು ವುಡ್ ಮತ್ತು have use ಮಾಡಿದ ಮೇಲೆ ಆಲ್ವೇಸ್ have plus V3 ಅಂತ ನಾನು ಹೇಳಿದ್ದೀನಲ್ವಾ? ಓಕೆ, ವುಡ್ have ಮಾಡ್ತಿದ್ದೆ, ವುಡ್ have attended, attend ಆಗ್ತಿದ್ದೆ ನಾನು. See, I would have attended, ನಾನು ಅಟೆಂಡ್ ಆಗ್ತಿದ್ದೆ. I would have reached, ನಾನು ತಲುಪ್ತಿದ್ದೆ. I would have won, ನಾನು ಗೆಲ್ತಿದ್ದೆ. I would have caught the train, ನಾನು ಟ್ರೈನ್ನ ಹಿಡಿತಿದ್ದೆ. ಓಕೆ, ಸೊ ಈಗ ಇದರಲ್ಲಿ ಕನ್ನಡದಲ್ಲಿ ಹಿಡಿಯುತ್ತಿದ್ದೆ, ಹಿಡಿತಾ ಇದ್ದೆ ಏನು ವ್ಯತ್ಯಾಸ ಇದೆ? ಹಿಡಿಯುತ್ತಿದ್ದೆ, ಹಿಡಿತಾ ಇದ್ದೆ.
ಕಂಟಿನ್ಯೂಸ್ ಒಂದು.
ಹಿಡಿಯುತ್ತಾ ಇದ್ದೆ ಕಂಟಿನ್ಯೂಸ್ಸು, ಹಿಡಿಯುತ್ತಿದ್ದೆ.
ಅದು ಇಫ್ ಬರುತ್ತಲ್ಲ ಸರ್ ಅದಕ್ಕೆ.
ಹಾಂ, ಸೊ ಹಿಡಿಯುತ್ತಿದ್ದೆ, ಹೋಗುತ್ತಿದ್ದೆ, ತರುತ್ತಿದ್ದೆ, ಬರುತ್ತಿದ್ದೆ, ಇದು ಕಂಟಿನ್ಯೂಸ್ಸು ಆಗಲ್ಲ, ಬಟ್ ಕಂಟಿನ್ಯೂಸ್ ಥರನೂ ಯೂಸ್ ಮಾಡ್ತೀವಿ ಅದನ್ನು ನಾನು. ಈಗ ನೀನು ಎಲ್ಲಿ ಹೋಗ್ತಿದ್ದೆ, ಎಲ್ಲಿ ಹೋಗ್ತಾ ಇದ್ದೆ ಅಂತ ಕೇಳೋದನ್ನು ನಾವು ಎಲ್ಲಿ ಹೋಗ್ತಿದ್ದೆ ಅಂದರೆ ಎಲ್ಲಿ ಹೋಗುತ್ತಿದ್ದೆ ಅದನ್ನು ಕೇಳೋದಾ, ಅಥವಾ ಎಲ್ಲಿ ಹೋಗ್ತಾ ಇದ್ದೆ, ಹೋಗ್ತಾ ಇದ್ದೆ ಅನ್ನೋದನ್ನು ಹೋಗ್ತಿದ್ದೆ ಅಂತ ಕೇಳೋದಾ, ಅಥವಾ ಹೋಗುತ್ತಿದ್ದೆ ಅನ್ನೋದನ್ನು ಹೋಗ್ತಿದ್ದೆ ಅಂತ ಕೇಳೋದಾ? ಸೊ ಈ ಕನ್ಫ್ಯೂಷನ್ ಕನ್ನಡದಲ್ಲಿ ಸ್ವಲ್ಪ ಇಂಗ್ಲೀಷಿಗೆ ಹೋಲಿಸ್ಕೊಂಡ್ರೆ, ಇಂಗ್ಲೀಷಲ್ಲಿ I was, I would ಇವೆರಡು ಯೂಸ್ ಮಾಡಿದ್ರೆ ನಮಗೆ ತಿದ್ದೆ, ತಾ ಇದ್ದೆ ಆಗುತ್ತೆ.
I was going to school yesterday at 9 o'clock. I was going to school yesterday at 9 o'clock, or yesterday I was going to school at 9 o'clock ಅಂತ ಹೇಳುದು. I was going to school. But ಇದನ್ನೇ ನಾವು ಹೋಗುತ್ತಿದ್ದೆ, ನಾನು ಚಿಕ್ಕವನಿರಬೇಕಾದ್ರೆ 9 ಗಂಟೆಗೆ ಶಾಲೆಗೆ ಹೋಗ್ತಿದ್ದೆ ಅಂತ ಹೇಳಬೇಕಾದ್ರೆ I would go to school at 9 o'clock when I was a kid. ಅಲ್ಲಿ I would use ಮಾಡ್ತೀವಿ ಹೊರತು I was use ಮಾಡಲ್ಲ. ನಾನು ಚಿಕ್ಕವನಿರ್ಬೇಕಾದ್ರೆ 9 ಗಂಟೆಗೆ ಶಾಲೆಗೆ ಹೋಗ್ತಾ ಇದ್ದೆ. ಆ ಹೋಗ್ತಾ ಇದ್ದೆ ಅಂತ ಹೇಳಬೇಕಾ ಅಥವಾ ನಾನು ಹೋಗ್ತಿದ್ದೆ ಅಂತ ಹೇಳಬೇಕಾ? ಹೋಗ್ತಾ ಅಂತ ಹೇಳಿದ್ರೆ ಅದು ಸಿಂಪಲ್ ಪಾಸ್ಟ್ ಆಗುತ್ತೆ, ಸಾರಿ ಪಾಸ್ಟ್ ಕಂಟಿನ್ಯೂಸ್ ಆಗುತ್ತೆ. ಹೋಗುತ್ತಿದ್ದೆ ಸರಿ ಆಗುತ್ತೆ. ಓಕೆ, ಸೊ ಅದು ಕನ್ನಡದಲ್ಲಿ ನಾವು ಹೆಂಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ರೈಟ್, ಓಕೆ, ಈಗ ಇದನ್ನು ಒಂದು ಸಲ ನಾವು ರಿವೈಸ್ ಮಾಡೋಣ. ಎಲ್ಲೋಯ್ತು? Zero conditionals. Okay.